ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ! ಬೋಲೋ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ, ಬೋಲೋ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ. ಬಡವರಿಗೆ ಭೂಮಿ ಕೊಡದ ಸರ್ಕಾರ ಕೇಳಿ ಧಿಕ್ಕಾರ. ಬಡವರಿಗೆ ಭೂಮಿ ಕೊಡದ ಸರ್ಕಾರ ಕೇಳಿ ಧಿಕ್ಕಾರ. ಬಡವರಿಗೆ ಮನೆ ಕೊಡದೇ ಇರುವ ಸರ್ಕಾರ ಕೇಳಿ ಧಿಕ್ಕಾರ. ಬಡವರಿಗೆ ಮನೆ ಕೊಡದೇ ಇರುವ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಸರ್ಕಾರಂತೆ ಸರ್ಕಾರ, ಕಾನೂನಂತೆ ಕಾನೂನು. ಬೇಕೇ ಬೇಕು, ಬೇಕೇ ಬೇಕು.
ಡಾಕ್ಟರ್ BR Ambedkar ಯುವ ವೇದಿಕೆ ಕರ್ನಾಟಕ ಸಂಘಟನೆ ವತಿಯಿಂದ ಕೆಜಿಎಫ್ ತಾಲೂಕಿನಲ್ಲಿರುವಂತಹ ಬಡವರಿಗೆ, ದಲಿತರಿಗೆ ಮತ್ತೆ ಭೂರಹಿತರಿಗೆ ಏನು ಮನೆಗಳು ಮತ್ತು ಭೂಮಿಯನ್ನು ಮಂಜೂರು ಮಾಡ್ಬೇಕಂತ ಹೇಳ್ಬಿಟ್ಟು ಆಗ್ರಹಿಸಿ ಎಲ್ಲಾ ಗ್ರಾಮಗಳಿಂದ ಕೂಡ ನಮಗೆ ಮನೆಗಳಿಲ್ಲ, ಭೂಮಿ ಇಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಸಂಘಟನೆ ಗಮನಕ್ಕೆ ತಂದಿರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಇವತ್ತೇನು ಬೇತಮಂಗಲದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ನಮ್ಗಿರುವಂತ ಬೇಡಿಕೆಗಳನ್ನ ತಾಲೂಕು ದಂಡಾಧಿಕಾರಿಗೆ ಮನವಿ ಕೊಟ್ಟು ನಮ್ಮ ಆದಷ್ಟು ಬೇಗನೆ ನಮ್ಮ ಬೇಡಿಕೆಗಳೇನಿದೆ ಅದನ್ನು ಈಡೇರಿಸಬೇಕಂತ ಹೇಳ್ಬಿಟ್ಟು ಇವತ್ತು ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಒಂದು ಇದು ಹೋರಾಟ ಹಮ್ಮಿಕೊಂಡಿದೆ. ನಮಗೆ ಸ್ವಾತಂತ್ರ್ಯ ಬಂದು 75 ವರ್ಷ ಕಳೆದ್ರು ಕೂಡ ಇವತ್ತಿಗೂ ಮನೆಗಾಗಿ, ಭೂಮಿಗಾಗಿ ಹೋರಾಟ ಮಾಡುವ ಪರಿಸ್ಥಿತಿ ಬಂದಿದೆ. ಜೊತೆಗೆ ಬೀದಿಯಲ್ಲಿ ನಿಂತ್ಕೊಂಡು ಮಾತಾಡುವಂತ ಒಂದು ಪರಿಸ್ಥಿತಿ ಬಂದೈತೆ. ಎಷ್ಟೇ ಸರ್ಕಾರಗಳು ಬಂದ್ರು ಕೂಡ ದಲಿತರ ಪರವಾಗಿ ಆಗಿರ್ಬೋದು, ದಲಿತರಿಗೆ ಯಾವುದೇ ಒಂದು ಸೌಲಭ್ಯಗಳು ಕಲ್ಪಿಸುವುದರಲ್ಲಿ.
ಏನು ವಿಫಲರಾಗಿದ್ದಾರೆ. ಅದ್ರ ಜೊತೆಗೆ ಏನಂದ್ರೆ ಇವಾಗ ಇರುವಂತ ಕಾಂಗ್ರೆಸ್ ಸರ್ಕಾರ ದಲಿತರ ಪರವಾಗಿದ್ದೀವಿ, ದಲಿತರ ಪರವಾಗಿದೆ ಅಂತ ಹೇಳ್ಬಿಟ್ಟು ಒಬ್ಬ ಒಬ್ಬ ಭಾಷಣ ಹೊಡಿತಾರೆ. ಆದ್ರೆ ದಲಿತರಿಗೆ ಯಾವುದೇ ಕಾರಣಕ್ಕೂ ಅನುಕೂಲ ಮಾಡಿಕೊಟ್ಟಿಲ್ಲ. ಇವತ್ತಿಗೂ ಸಹ ಮನೆಗಾಗಿ ಭೂಮಿಗಾಗಿ ಎಷ್ಟೋ ಹೆಣ್ಮಕ್ಳು ಕೂಲಿನಾಲಿ ಬಿಟ್ಬಿಟ್ಟು ಇವತ್ತು ಹೋರಾಟಕ್ಕೆ ಬಂದಿದ್ದಾರೆ. ಆ ಒಂದು ನಿಟ್ಟಲ್ಲಿ ನಮ್ಮ ಬೇಡಿಕೆಗಳೇನಿದೆ ಅದನ್ನು ಈಡೇರಿಸೋ ತನಕ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಹೋರಾಟ ಯಾವುದೇ ಕಾರಣಕ್ಕೂ ನಿಲ್ಲೋದಿಲ್ಲ. ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಕೆಲವೊಂದು ವಿಷಯದಲ್ಲಿ ಕೂಡ ಕೆಲವು ಏನೋ ಅನುಮತಿ ತಗೋಬೇಕು, ಇದು ತಗೋಬೇಕು ಅನ್ನೋ ಒಂದು ಪ್ರಶ್ನೆ ಬರ್ತಾನೆ ಐತೆ. ಆದ್ರೆ ನಾನೊಂದು ಈ ಸಂದರ್ಭದಲ್ಲಿ ಹೇಳೋಕೆ ಇಷ್ಟಪಡ್ತೇನೆ, ಎಲ್ಲ ಹೆಣ್ಮಕ್ಳಿಗೆ ಕಷ್ಟ ಅಂತ ಸಂಘಟನೆ ಗಮನಕ್ಕೆ ಬಂದಾಗ ನಾವು ಹೋರಾಟ ಮಾಡೇ ಮಾಡ್ತೀವಿ. ಯಾಕಂದ್ರೆ ಹಕ್ಕುಗಳನ್ನ ಕೇಳೋ ಜವಾಬ್ದಾರಿ ನಮ್ಗಿರುತ್ತೆ. ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಏನಂದ್ರೆ ಹೋರಾಟ ಮಾಡುವ ಹಕ್ಕು ನಮ್ಗೈತೆ. ಆ ಒಂದು ನಿಟ್ಟಿನಲ್ಲಿ ಶಾಂತಿಯುತವಾಗಿ ಹೋರಾಟ ಮಾಡಿ ಅಧಿಕಾರಿಗಳ ಗಮನಕ್ಕೆ ತರ್ತೇವೆ. ಅಧಿಕಾರಿಗಳ ಗಮನಕ್ಕೆ ತಂದರೂ ಸಹ ಒಂದು ವಾರ ಕಾಲಾವಕಾಶ ಕೊಡ್ತೀವಿ. ಒಂದು ವಾರದಲ್ಲಿ ಏನಾದರೂ ಸಮಸ್ಯೆ ಬಗೆಹರದೆ ಹೋದಲ್ಲಿ ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ನಾವು ಕರೆ ಕೊಡ್ತಾ ಇದೀವಿ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘದಿಂದ. ಆದಷ್ಟು ಬೇಗನೆ ಸರ್ಕಾರ ಆಗಿರ್ಬೋದು, ಅಧಿಕಾರಿಗಳು ನಮ್ಮ ಬೇಡಿಕೆಗಳೇನಿದೆ ಮನೆ ಮತ್ತು ಭೂಮಿಗಾಗಿ ನಾವು ಹೋರಾಟ ಮಾಡ್ತಾ ಇರೋದು. ಎಷ್ಟೋ ಬಲಾಢ್ಯರು ಜಮೀನುಗಳನ್ನ ಒತ್ತುವರಿ ಮಾಡ್ಕೊಂಡಿರ್ತಾರೆ, ಆದ್ರೆ ಅವ್ರನ್ನ ತೆರವು ಮಾಡೋದ್ರಲ್ಲಿ ಕಂದಾಯ ಇಲಾಖೆಯವರು ವಿಫಲರಾಗಿದ್ದಾರೆ. ಎಲ್ಲ ಒಂದ್ ಕಡೆ ಅವರು ಕಂದಾಯ ಇಲಾಖೆಯವರವರು ಏನಂದ್ರೆ ಬಲಾಢ್ಯರ ಒಂದು ಬೂಟನೆಕ್ಕುವ ಕೆಲಸ ಮಾಡ್ತಾ ಇದ್ದಾರೆ. ಬಡವರಿಗಾಗಿರ್ಬೋದು, ಬಡವರ ಕಷ್ಟ ನೋವನ್ನ ಕೇಳುವವರ ಅಧಿಕಾರಿ ಯಾರೂ ಇಲ್ಲ ಸಹ. ಆದ್ದರಿಂದ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಒಂದು ಅಧಿಕಾರಿಗಳಿಗಾಗಿರ್ಬೋದು ಮತ್ತೆ ಸರ್ಕಾರಕ್ಕೊಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಇವತ್ತು ಇಷ್ಟೊಂದು ಜನ ಸೇರಿದ್ದೀವಿ, ನಾಳೆ ದಿನ ಸಾವಿರಾರು ಸಂಖ್ಯೆಯಲ್ಲಿ ನಾನು ಯಾರಿಗೂ ಗೊತ್ತಿಲ್ಲದೆ ಜನ ಸೇರಿಸ್ತೇನೆ. ನಮ್ಮ ದಲಿತ ಜನಾಂಗಕ್ಕೋಸ್ಕರ ನಾವ್ ಏನ್ ಮಾಡೋಕೆ ನಮ್ಮ ಹಕ್ಕಿಗಾಗಿ ನಾವು ಹೋರಾಟ ಮಾಡೇ ಮಾಡ್ತೀನಿ. ಅದಕ್ಕೆ ಯಾವುದಕ್ಕೂ ಸಹ ನಾನು ಜಗ್ಗೋದಿಲ್ಲ. ಇವತ್ತು ಶಾಂಪಲ್ ಒಂದು ಸುಮ್ಮನೆ ಇವತ್ತು ಇಷ್ಟೊಂದು ಹೆಣ್ಮಕ್ಳು ಬಂದಿದ್ದಾರೆ. ನಾಳೆ ದಿನ ಸಾವಿರಾರು ಸಂಖ್ಯೆಯಲ್ಲಿ ಇಡೀ ಬೇತ್ಮಂಗ್ಲಿಂದ KGF ತನಕ ಕಾಲ್ನಡಿಗೆ ಜಾಥಾ ಬರ್ತೀನಿ. ನಮ್ಮ ಹಕ್ಕುಗಳನ್ನ ಈಡೇರಿಸುವ ಜವಾಬ್ದಾರಿ ನಿಮ್ದಾಗಿದೆ ಅಂತ ಹೇಳ್ಬಿಟ್ಟು ಸರ್ಕಾರಕ್ಕೆ ಮತ್ತು ಅಧಿಕಾರಿಗಳಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀನಿ. ಅಂತ.